ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಿತೃಪಕ್ಷ ಇನ್ನೇನು ಶುರು ಆಗಿದೆ. ಸೊ ಯಾವಾಗ ಈ ಪಿತೃಪಕ್ಷ ಮಾಡಬೇಕು? ಅಮಾವಾಸ್ಯೆ ದಿನನೇ ಮಾಡಬೇಕಾ, ಅದಕ್ಕಿಂತ ಮುಂಚೆ ಮಾಡ್ಬೋದಾ, ಅಥವಾ ಅಮಾವಾಸ್ಯೆ ಆದ್ಮೇಲೂ ಕೂಡ ಮಾಡ್ಬೋದಾ? ಈ ರೀತಿಯ ವಿಚಾರಗಳನ್ನ ಚರ್ಚೆ ಮಾಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಈಗಾಗಲೇ ಪಿತೃಪಕ್ಷ ಶುರು ಆಗಿದೆ, ತುಂಬಾ ಜನ ಮಾಡ್ತಾ ಇದ್ದಾರೆ, ಅವ್ರಿಗೆ ಅನುಕೂಲ ಆಗಿದ್ದ ದಿನ. ಕೆಲವರು ಅಮಾವಾಸ್ಯೆ ದಿನನೇ ಮಾಡಬೇಕು ಅಂತ ಕೂಡ ಇದ್ದಾರೆ, ಇನ್ನು ಕೆಲವರು ಅಮಾವಾಸ್ಯೆ ಆದ್ಮೇಲೂ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಕರೆಕ್ಟ್ ಟೈಮ್ ಯಾವುದು ಪಿತೃಪಕ್ಷ ಮಾಡೋಕ್ಕೆ? ಮತ್ತೆ ಈ ವರ್ಷ ಚೆನ್ನಾಗಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ, ಹೇಗಿದೆ ಈ ವರ್ಷದ ಪಿತೃಪಕ್ಷ ಆಗಿದ್ರೆ?
ನೋಡಿ, ಪಿತೃಪಕ್ಷ ಅಂತ ಬಂದಾಗ ಮೊನ್ನೆ ಪೌರ್ಣಮಿ ಏನು ಚಂದ್ರಗ್ರಹಣ ಆಯಿತು, ಆ ಪೌರ್ಣಮಿ ನೆಕ್ಸ್ಟ್ ಡೇಯಿಂದನೇ ಪಿತೃಪಕ್ಷ ಅಂತ ಆರಂಭ. ಅಂದರೆ ಹದಿನೈದು ದಿನ ಈ ನಮ್ಮ ಪಿತೃಗಳಿಗೋಸ್ಕರ ತರ್ಪಣ ಬಿಡೋದು, ಮತ್ತು ಅವ್ರಿಗೆ ಒಂದು ಊಟ ತಿಂಡಿ ಮಾಡಿ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡಿ ಎಡೆ ಹಾಕಿ, ಇದು ವರ್ಷಕ್ಕೆ ಒಂದು ಸತಿ ಬರೋಂಥ ಈ ಹದಿನೈದು ದಿನ ಅವ್ರಿಗೋಸ್ಕರ ಅವ್ರಿಗೋಸ್ಕರನೇ ಇರುವಂಥ ಒಂದು ದಿನ ಆಗಿರುತ್ತೆ. ಸೊ ಈ ಪಿತೃಪಕ್ಷ ಅಂತ ಬಂದಾಗ ನೋಡಿ, ಪೌರ್ಣಮಿಯಿಂದ ಸ್ಟಾರ್ಟ್ ಆಗಿ ಹದಿನೈದನೇ ದಿನ ಅಂದರೆ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಏನು ಬರುತ್ತೆ, ಈ ಮಹಾಲಯ ಅಮಾವಾಸ್ಯೆಗೆ ಎಂಡಾಗತ್ತೆ. ಆ ಮಹಾಲಯ ಅಮಾವಾಸ್ಯೆ ಕೊನೆ ದಿನ ಆಗುತ್ತೆ. ತುಂಬ ಜನ ಮಾಡೋರೆಲ್ಲ ಮಹಾಲಯ ಅಮಾವಾಸ್ಯೆ ದಿನನೇ ಪಿತೃಗಳಿಗೆ ತರ್ಪಣವನ್ನು ಬಿಟ್ಟು, ಅದೇ ರೀತಿ ಅವರು ಏನು ಅವರವರ ಒಂದು ಅವರು ಯಾವ ರೀತಿ ಅದನ್ನು ಅನುಸರಿಸ್ಕೊಂಡು ಬರ್ತಿದ್ದಾರೋ ಅದೇ ರೀತಿ ಮಾಡ್ಕೊಳ್ತಾ ಬರ್ತಾರೆ. ನೋಡಿ, ಈ ಸತಿ ಮಹಾಲಯ ಅಮಾವಾಸ್ಯೆ ಬಂದು ಇಪ್ಪತ್ತೊಂದನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಪೂರ್ವ ಫಾಲ್ಗುಣಿ ನಕ್ಷತ್ರ ಸಿಂಹ ರಾಶಿಯಲ್ಲಿ ಮಹಾಲಯ ಅಮಾವಾಸ್ಯೆ ಬಂದಿದೆ. ಸೊ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ಸೂರ್ಯ ಮತ್ತು ಶನಿ ಒಬ್ರಿಗೊಬ್ಬರು ನೇರ ನೇರ ನೋಡ್ತಾರೆ. ಅಂದರೆ ಶನಿ ಇರೋ ಮನೆಯಿಂದ ಶನಿ ಇರೋ ಮನೆಯಿಂದ ಅಂದರೆ ಶನಿ ಬ ಶನಿ ಬಂದು ಮೀನ ರಾಶಿಯಲ್ಲಿರ್ತಾರೆ, ಅದೇ ರೀತಿ ಸೂರ್ಯ ಬಂದು ಕನ್ಯಾ ರಾಶಿಗೆ ಬರ್ತಾರೆ. ಸೂರ್ಯ ಮತ್ತು ಶನಿ, ಯಾಕಂದರೆ ಎಲ್ರಿಗೂ ಗೊತ್ತು ಸೂರ್ಯ ಶನಿ ಒಂದು ಜಾಗದಲ್ಲಿದ್ದಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗೋದು ಅಥವಾ ಯಾವುದಾದ್ರೂ ಒಂದು ತೊಂದರೆ ಆಗೋದು, ಅಪ್ಪ ಮಗನಿಗೆ ಜಗಳ ಆಗೋದಾಗಿರ್ಬೋದು, ಅಥವಾ ಕೋರ್ಟು ಕೇಸು ಕಂಪ್ಲೇಂಟು ಈ ಥರ ಆಗೋದು ತುಂಬ ಜ ತುಂಬ ಆಗ್ತಾ ಇರುತ್ತೆ. ಅದೇ ರೀತಿ ನೋಡಿ, ಮೀನರಾಶಿ ಶನಿ ಸ ಶನಿ ಮತ್ತು ಸೂರ್ಯ ಸಪ್ತಮದ ದೃಷ್ಟಿ, ಏಳನೇ ದೃಷ್ಟಿ ಒಬ್ರಿಗೊಬ್ರು ನೋಡಿಕೊಂಡಾಗ ಪಿತೃಪಕ್ಷ ಬರ್ತಾ ಇದೆ. ಮತ್ತು ಅವತ್ತು ಸೂರ್ಯಗ್ರಹಣ ಕೂಡ ನಡೆಯುತ್ತೆ. ಆದರೆ ನಮ್ಮ ಒಂದು ಭಾರತದಲ್ಲಿ ಅದು ಗೋಚಾರ ಇಲ್ಲ, ಹಾಗಾಗಿ ನಮಗೆ ಏನೂ ತೊಂದರೆ ಇಲ್ಲ, ಸೂರ್ಯಗ್ರಹಣದ ಒಂದು ಪ್ರಭಾವ ಏನೂ ಇಲ್ಲ. ಈ ಥರ ಹಿಂಗಾಗಿರೋದ್ರಿಂದ ಪಿತೃಪಕ್ಷ ಬಂದಿರೋದ್ರಿಂದ ಈ ಒಂದು ಟೈಮಲ್ಲಿ ಸೂರ್ಯ ಮತ್ತು ಶನಿ ಒಬ್ರನ್ನೊಬ್ರು ನೋಡೋದ್ರಿಂದ ಕೂಡ ಎಲ್ಲೋ ಒಂದು ಕಡೆ ರಾಜಕೀಯದಲ್ಲಿ ಸ್ವಲ್ಪ ಏರುಪೇರಾಗ್ತಾ ಇರುತ್ತೆ. ರಾಜಕೀಯದಲ್ಲಿ ಗಲಾಟೆ ಆಗ್ಬೋದು, ಅಥವಾ ಅಲ್ಲೇನೋ ಕಾಂಟ್ರವರ್ಸಿ ಆಗೋದು. ಮನೆಗಳಲ್ಲೂ ಕೂಡ ತಂದೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ವೈಮನಸ್ಸಾಗೋದಾಗಿರ್ಬೋದು. ಈ ಹಬ್ಬ ಮಾಡಿದ್ಮೇಲೆ ಮನೆಗಳಲ್ಲಿ ತಂದೆ ಮಕ್ಳು ಕಿತ್ತಾಟ ಆಗಿರ್ಬೋದು, ಅಥವಾ ಕೋರ್ಟು ಕೇಸು ಕಾನೂನು ಈ ರೀತಿ ಯಾವುದಾದ್ರೂ ಒಂದು ತೊಂದರೆ ಆಗ್ತಾ ಹೋಗುತ್ತೆ. ಆದರೆ ಯಾವಾಗಲೂ ಹೀಗೆ ಅಂತಲ್ಲ, ಯಾಕಂದರೆ ಬರೋ ಅಂಥ ಒಂದು ಹದಿನೈದು ದಿನ ನಾವು ಅವ್ರಿಗೆ ಅಂತ ಮೀಸಲಿಟ್ಟಾಗ ಅವ್ರಿಗಾಗಿ ಇದು ಮಾಡೋ ಧರ್ಮ ನಮ್ದು ಇದ್ದೇ ಇರುತ್ತೆ. ಯಾಕಂದರೆ ಪಿತೃಗಳಿಂದನೇ ನಾವು, ಪೂರ್ವಜರಿಂದನೇ ನಾವಿರ್ತೀವಿ ಅಂತ ನೆನೆಸ್ಕೊಂಡು ನಾವು ಮಾಡಬೇಕಾಗುತ್ತೆ. ವಿಶೇಷವಾಗಿ ನೋಡಿ, ಮಹಾಲಯ ಅಮಾವಾಸ್ಯೆ ಅಂದರೆ ಪೌರ್ಣಮಿ ಆದಮೇಲೆ ಈ ಹದಿನೈದು ದಿನದಲ್ಲಿ ಯಾರ್ಯಾರಿಗೆ ಯಾವಾಗ ಯಾವಾಗ ಸೂಕ್ತನೋ ಆವತ್ತಿನ ದಿನ ಅವತ್ತಿನ ದಿನ ಮಾಡ್ಕೊಳ್ತಾ ಬರ್ಬೋದು. ಆದರೆ ಈ ಮಹಾಲಯ ಅಮಾವಾಸ್ಯದಿಂದ ಹೆಚ್ ಅಮಾವಾಸ್ಯೆ ದಿನ ಹೆಚ್ಚು ಜನ ಮಾಡೋದ್ರಿಂದ ಆವತ್ತಿಗೆ ಕೊನೆ ಆಗುತ್ತೆ ಪಿತೃಪಕ್ಷ. ಯಾಕಂದರೆ ಅಮಾವಾಸ್ಯೆಯ ಮಾರನೇ ದಿನದಿಂದ ನವರಾತ್ರಿ ಅನ್ನೋ ಒಂದು ಉತ್ಸವ ಸ್ಟಾರ್ಟ್ ಆಗುತ್ತೆ. ಒಂಬತ್ತು ದಿನ ನವರಾತ್ರಿ ಸ್ಟಾರ್ಟ್ ಆಗುತ್ತೆ, ಅಂದರೆ ದಸರಾ ಉತ್ಸವ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುಂಚೆ ಈ ಅಮಾವಾಸ್ಯೆ ದಿನ ಎಂಡ್ ಮಾಡ್ಕೊಳ್ತೀವಿ, ಮಹಾಲಯ ಅಮಾವಾಸ್ಯೆಗೆ ಪಿತೃಪಕ್ಷವನ್ನು ಕೊನೆ ಮಾಡ್ಕೊಳ್ತೀವಿ. ನೋಡಿ, ಈ ಅಮಾವಾಸ್ಯೆ ದಿನ ಎಲ್ರೂ ಅವರವರ ಅವರು, ಯಾಕಂದರೆ ಒನ್ ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಮನೇಲಿ ಪುರೋಹಿತರನ್ನ ಕರೆಸೋದು, ಬೆಳಗ್ಗೆನೆ ಪಿಂಡ ತರ್ಪಣ ಮಾಡೋದಾಗಿರ್ಬೋದು, ಆಮೇಲೆ ಅಡುಗೆಗಳು ಮಾಡಿ ಎಡೆ ಇಡೋದಾಗಿರ್ಬೋದು. ಈ ರ ಈ ರೀತಿ ಅವರ ಒಂದು ಮನೆಗಳಲ್ಲಿ ವಿಶೇಷವಾಗಿ ಅವ್ರು ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ, ಅವರ ಪೂರ್ವಜರು ಯಾವ ರೀತಿ ನಡೆಸ್ಕೊಂಡು ಬಂದಿರ್ತಾರೆ, ಆ ರೀತಿ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಇದನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ನಾವು ಹಾಕಲ್ಲ. ಅವ್ರವ್ರ ಧರ್ಮ, ಅವ್ರವ್ರ ಮನೆ, ಅವ್ರವ್ರ ಕುಲದೇವರು ಹೇಗೆ ಬರುತ್ತೋ ಹಾಗೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ರೀತಿ ಅಮಾವಾಸ್ಯೆ ಆದಮೇಲೆ ಕೆಲವ್ರು ಜನ ಮಾಡ್ತಾರೆ.
ಮಾಡ್ತಾರೆ.
ಅಂದರೆ ದಸರಾ ಬಂದಾಗಿರ್ಬೋದು, ಅಮಾವಾಸ್ಯೆ ಆದಮೇಲೆ ಪಿತೃಪಕ್ಷ ಆಗೋಯ್ತು ಅಂತ. ಈ ಹದಿನೈದು ದಿನ ಏನಪ್ಪ ಅಂತಂದರೆ ನಮಗೋಸ್ಕರ, ಯಾಕಂದರೆ ಈ ಹದಿನೈದು ದಿನ ಯಾವ ಒಂದು ಪೂಜೆ ಪುನಸ್ಕಾರಗಳು ಮಾಡೋದಿಲ್ಲ. ಹದಿನೈದು ದಿನ ಪಿತೃಗಳು ನಮಗೋಸ್ಕರ ಕಾಯ್ತಾ ಇರ್ತಾರೆ. ಅಂದರೆ ಅವರೊಂದು ಆಶೀರ್ವಾದ ಕೊಡೋದಕ್ಕೆ ಅವರ ಒಂದು ದಿನ ಅಂತಾನೆ. ಇವಾಗ ಎಲ್ಲ ದೇವ್ರುಗಳಿಗೂ ಒಂದೊಂದು ಹಬ್ಬ ಬರುತ್ತೆ. ಆ ಹಬ್ಬದಲ್ಲಿ ವಿಶೇಷವಾಗಿ ಆ ದೇವ್ರುಗಳಿಗೆ ನಾವು ಹಬ್ಬವನ್ನು ಮಾಡ್ತಾ ಹೋಗ್ತೀವಿ, ಅದಕ್ಕೆ ಏನು ಬೇಕು ಅದನ್ನೇ ಮಾಡ್ಕೊಳ್ತಾ ಹೋಗ್ತೀವಿ. ಆದರೆ ಈ ಪಿತೃಗಳನ್ನ ನೆನೆಸ್ಕೊಳ್ಳೋಕ್ಕೆ ಅಂತ ಇದು ಬಂದಾಗ ಈ ಒಂದು ಹದಿನೈದು ದಿನ ಯಾವ ಒಂದು ಹಬ್ಬನೂ ಮಾಡೋದಿಲ್ಲ, ಯಾವ ಒಂದು ಶುಭ ಕೆಲಸ ಕೂಡ ಮಾಡೋದಿಲ್ಲ. ಈ ಹದಿನೈದು ದಿನ ಪಿತೃಗಳಿಗೋಸ್ಕರನೇ ಅದು ತ ಕರ್ಮ ಕಳ್ಕೊಳ್ಳೋದಾಗಿರ್ಬೋದು. ಇವಾಗ ತಂದೆ ತಾಯಿ ಇಲ್ದಿರೋರು ಎಲ್ಲೋ ಹೋಗಿ ತರ್ಪಣ ಬಿಟ್ಟು ಅವ್ರ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದಾಗಿರ್ಬೋದು, ಇವೆಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ ಈ ಹದಿನೈದು ದಿನ. ಹಾಗಾಗಿ ಈ ಹದಿನೈದು ದಿನ ಅವ್ರಿಗಾಗೇ ಮೀಸಲಿಟ್ಟಿರ್ತೀವಿ. ಈ ಹದಿನೈದು ದಿನ ಆದಮೇಲೆ ಕೆಲವ್ರು ಏನು ಮಾಡ್ತಾರೆ, ಆವಾಗ ಏನಾಗುತ್ತೆ ಅಂದರೆ ಆ ಒಂದು ಈ ಹದಿನೈದು ದಿನ ಏನು ಹೇಳ್ತಾರೆ, ಸ್ವರ್ಗಕ್ಕೆ ನೇರ ದಾರಿ ಅಂತ ಹೇಳ್ತಾರೆ. ಇಲ್ಲ ಅವ್ರು ಬರ್ತಾ ಇರ್ತಾರೆ, ಅವ್ರು ಓಡಾಡ್ತಿರ್ತಾರೆ, ಅವ್ರಿಗೋಸ್ಕರ ಈ ಈ ಒಂದು ಹದಿನೈದು ದಿನ ಇರುತ್ತೆ. ಅದರಲ್ಲೂ ಮಹಾಲಯ ಅಮಾವಾಸ್ಯೆ ದಿನ ತುಂಬ ಜನ ಮಾಡೋದ್ರಿಂದ ಆವತ್ತಿನ ಜಿನ್ ದಿನ ಬಂದು ನಮ್ಮ ಪಿತೃಗಳು ನಮ್ಮನ್ನ ಆಶೀರ್ವಾದ ಅದ ಮಾಡ್ತಾರೆ ಅಂತ ಪ್ರತೀತಿ. ಇದಾದಮೇಲೆ ಅವು ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಮಾಮೂಲಿ ದೇವ್ರ ಪೂಜೆ ಮಾಡಿ ಯಾವಾಗ ನಾವು ಎಡೆ ಹಾಕಿ ಮಾಡ್ತೀವೋ ಆ ರೀತಿ ಅನಿಸುತ್ತೆ. ಈ ಒಂದು ಈ ಒಂದು ಪಿತೃಪಕ್ಷ ಅಂತ ಅವಾಗ ಅನ್ಸೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ದಸರಾ ಹಬ್ಬದ ದಿನ ಮಾಡ್ತಾರೆ, ಕೆಲವರೆಲ್ಲ ಆ ಪಿತೃ ಅಮಾವಾಸ್ಯೆ ಮುಗಿದ ಮೇಲೆ ಮಾಡ್ಕೊಳ್ತಾ ಹೋಗ ಹೋಗ್ತಾರೆ. ಹೀಗೆ ಕೆಲವ್ರು ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ಆದರೆ ಈ ಒಂದು ಹದಿನೈದು ಹದಿನೈದು ದಿನ ಮಾಡೋದೇ ತುಂಬ ಶ್ರೇಷ್ಠ ಅಂತ ಹೇಳ್ಬೋದು. ಅವ್ರಿಗೆ ನೇರವಾಗಿ ಮುಟ್ಟುತ್ತೆ, ಅವರ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ ಅಂತ ಒಂದು ಪ್ರತೀತಿ ಇದೆ.
ಓಕೆ ಮೇಡಮ್, ಸದ್ಯಕ್ಕೆ ಒಬ್ಬ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಹಲೋ, ಕೇಳಿಸ್ತಾ ಇದೆಯಾ
ಹಲೋ ಹಾಂ ಕೇಳಿಸ್ತಿದೆ ಹೇಳಿ ಮೇಡಮ್.
ಸರ್? ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಮಹೇಶ್ ಅಂತ ಮೇಡಮ್.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಎಂಟು ಏಳು
ಎಂಟು ಏಳು
ಸಾವಿರದ ಒಂಬೈನೂರ ಎಪ್ಪತ್ತೇಳು
ಸಾವಿರದ ಒಂಬೈನೂರ
ಎಪ್ಪತ್ತೇಳು.
ಎಪ್ಪತ್ತೇಳು
ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ ಆರು ಗಂಟೆ ಮೇಡಮ್.
ಆರು ಗಂಟೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್, ಈ ಥರ ಮಾತಾಡಿ.
ಮೇಡಮ್ ಯಾವುದಕ್ಕೂ ನಾನು ಏನು ಕೈ ಹಾಕಿದ್ರು ಸಕ್ಸಸ್ ಕಾಣ್ತಾ ಇಲ್ಲ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್.
ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ನಿಮ್ಮ ಪ್ರಶ್ನೆ?
ಮೇಡಮ್ ನಾನು ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ
ಮಿಥುನ ರ ಮಿಥುನ ರಾಶಿ ರೇವತಿ ನಕ್ಷತ್ರ ಬರುತ್ತೆ ನಿಮ್ಮದು.
ಮೇಡಮ್. ಮೀನ ರಾಶಿ ಬರುತ್ತಲ್ಲ ಮೇಡಮ್?
ಇಲ್ಲ ಇಲ್ಲ ಹಾಂ ಸಾರಿ, ಮೇ ಮೀನ ರಾಶಿ ಮಿಥುನ ಲಗ್ನ ರೇವತಿ ನಕ್ಷತ್ರ ಬರುತ್ತೆ, ಮೀನ ರಾಶಿನೇ ಬರೋದು ನಿಮ್ಮದು. ಸೊ ಲಗ್ನ ಬಂದು ನಿಮ್ಮದು ಮಿಥುನ ಲಗ್ನ ಬರುತ್ತೆ.
Okay okay okay
ಇವಾಗ ಏನು ಕೆಲಸ ಮಾಡ್ತಿದ್ದೀರಾ ಪ್ರೆಸೆಂಟ್ ನೀವು?
madam real estate ಮಾಡ್ತಾ ಇದ್ದೆ.
ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ
ಹೌದು ಮೇಡಮ್, ಸ್ವಲ್ಪ ಪ್ರಾಬ್ಲಮಲ್ಲೂ ಇದ್ದೀನಿ ತಗಲಾಕೊಂಡು.
ನೋಡಿ. ಹಾಂ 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 ರಿಯಲ್ ಎಸ್ಟೇಟಲ್ಲಿ ತಗ್ಲಾಕೊಂಡಿದ್ದೀರಾ. ಯಾಕಂದರೆ ಮೀನ ರಾಶಿ ಮೀನ ರಾಶಿಗೆ ಟೈಮು ತುಂಬ ಕೆಟ್ಟಿದೆ ಅಂತ ಹೇಳ್ತಾನೆ ಬರ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಒಂದು ಜಾತಕದಲ್ಲಿ ಮೀನರಾಶಿಯಲ್ಲಿ ಚಂದ್ರ ಮತ್ತು ಕೇತು ಇರ್ತಾರೆ. ಆದರೆ ಇವಾಗ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ ಏನೇ ಕೆಲಸ ಮಾಡಿದ್ರು ಸ್ವಲ್ಪ ತೊಂದರೆಗೆ ಸಿಕ್ಕಾಕೊಳ್ತಿರ್ತೀರ. ಜೊತೆಗೆ ನೋಡಿ, ನಿಮಗೆ ನಡೀತಾ ಇರೋ ಒಂದು ಟೈಮು ಕೂಡ ತುಂಬ ಚೆನ್ನಾಗಿದೆ ಎಲ್ಲೋ ಒಂದು ಕಡೆ. ಆದರೆ ಈ ಒಂದು ಈ ಒಂದು ವರ್ಷ ಇನ್ನೂ ಒಂದು ಒಂದೂವರೆ ವರ್ಷ ನಿಮಗೆ ಇದೇ ರೀತಿ ಇರುತ್ತೆ. ಅದರಲ್ಲೂ ರಿಯಲ್ ಎಸ್ಟೇಟು ಅಂತ ಹೇಳಿದ್ರಿ, ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಶುಕ್ರ ಕೆಟ್ಟಿರ್ತಾನೆ. ಶುಕ್ರ ನಿಮ್ಮ ಜಾತಕದಲ್ಲಿ ಕೆಟ್ಟಿದ್ದಾನೆ ಅಂತ ಅಂದರೆ ನಿಮ್ಮ ಮನೇಲಿ ದುಡ್ಡು ಹೇಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಅಂದರೆ ನೀವು ಏನೇ ಮಾಡಿದ್ರು ಲಾಸ್ ಹೋಗ್ತಾ ಇರ್ತೀರಾ, ಇಲ್ಲ ಸಾಲ ಮಾಡಬೇಕಾಗುತ್ತೆ. ಸಾಲ ಮಾಡಿ ತೊಗೊಬಂದು ಹಾಕಿದ್ರು ಕೂಡ ಸಾಲ ತೀರ್ಸೋಕ್ಕೆ ಬಡ್ಡಿ ಕಟ್ಟೋಕ್ಕೆ ಕೂಡ ನಿಮಗೆ ದುಡ್ಡು ಸಿಗ್ತಾ ಇಲ್ಲ. ಆ ಆ ಒಂದು ಪರಿಸ್ಥಿತಿಗೆ ಬಂದಿರ್ತೀರಾ. ಸೊ ಹಲೋ,
ಹೇಳಿ ಹೇಳಿ ಮೇಡಮ್, ಕೇಳಿಸ್ತಿದೆ.
ಸಾಲ ಮಾಡ್ಕೊಂಡಿದ್ದೀರಾ?
ಆಗಿದೆ ಮೇಡಮ್, ಟೆನ್ ಲ್ಯಾಕ್ಸ್ ಸಾಲ ಆಗಿದೆ.
ಹಾಂ ಹಾಂ ಅದನ್ನು ಬಡ್ಡಿ ಕಟ್ಟೋಕ್ಕೂ ಆಗ್ತಾ ಇಲ್ಲ ಇವಾಗ ನಿಮ್ಮ ಕೈಲಿ.
ಇಲ್ಲ ಮೇಡಮ್, ಬಡ್ಡಿ ಅಂತ ಏನಿಲ್ಲ ಮೇಡಮ್, ಅದಕ್ಕೆ ಫ್ರೆಂಡ್ಸಲ್ಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಇಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಏನಾದರೂ ಸರಿ, ಹಾಂ ಸಾಲ ತೀರ್ಸೋಕೆ ಆಗ್ತಿದೆಯಾ ನಿಮಗೆ?
ಆಗ್ತಾ ಇಲ್ಲ ಮೇಡಮ್, ಫುಲ್ ಟೈಟ್ ಆಗಿಬಿಟ್ಟಿದೆ ಮೇಡಮ್. ನಾನೇ ಫೈನಾನ್ಸ್ ಮಾಡ್ತಾ ಇದ್ದೀನಿ ಮೇಡಮ್, ಆ ರಿಟರ್ನ್ ಬರ್ತಾ ಇಲ್ಲ. ನನಗೇನು ಸಾಲ ಅಂತ ಏನಿಲ್ಲ, ನಾನೇ ಫೈನಾನ್ಸ್ ಮಾಡ್ತೀನಿ, ಆ ಅಮೌಂಟೇ ಕೂಡ ನಂಗೆ ರಿಟರ್ನ್ ಆಗ್ತಾ ಇಲ್ಲ.
ಹ್ಞೂ ನೋಡಿ, ಇವಾಗ ನಿಮ್ಮ ಟೈಮ್ ಸರಿ ಇಲ್ಲ ಸರ್, ನಿಮ್ಮ ಟೈಮ್ ತುಂಬ ಕೆಟ್ಟಿದೆ. ಇನ್ನೂ ಒಂದು ಒಂದೂವರೆ ವರ್ಷ ನೀವು ಇದರಲ್ಲೇ ಇರ್ತೀರಾ. ಇನ್ನೂ ಒಂದೂವರೆ ವರ್ಷ ರಿಯಲ್ ಎಸ್ಟೇಟ್ ಏನು ಮಾಡ್ತೀರಾ, ಏನೇ ಕೆಲಸ ಮಾಡಿದ್ರು ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ನಿಮಗೆ ವಾಪಸ್ ಅದರಿಂದ ದುಡ್ಡು ಬರಲ್ಲ. ಎಲ್ಲೋ ಒಂದು ಕಡೆ ಲಾಕ್ ಆಗಿರ್ತೀರಾ, ಇಲ್ಲ ದುಡ್ಡು ಹಾಕಿದ್ರೆ ಯಾರಿಗಾದ್ರೂ ಕೊಟ್ಟರು ಕೂಡ ನಿಮಗೆ ಲಾಸ್ ಆಗ್ತಾ ಇರುತ್ತೆ, ಕೊಡೋದಿಲ್ಲ. ಹಾಗಾಗಿ ನೋಡಿ, ನಿಮ್ಮದು ರೇವತಿ ನಕ್ಷತ್ರ ಇರುತ್ತೆ. ರೇವತಿ ನಕ್ಷತ್ರ ಅಂದರೆ ನಿಮಗೆ ಬುಧನ ನಕ್ಷತ್ರ. ಸೊ ನಿಮ್ಮ ನಕ್ಷತ್ರಕ್ಕೆ ನಿಮ್ಮ ಒಂದು ನೀವು ಬುಧನ್ ಟೆಂಪಲ್ಗೆ ಹೋಗಿ ಒಂದು ವಿಸಿಟ್ ಮಾಡಿ ದರ್ಶನ ಮಾಡಿ. ಮತ್ತು ಅತಿ ಹೆಚ್ಚು ನೀವು ಅಶ್ವಿನಿ ಮಕಮೂಲ ಅನ್ನೋ ಮೂರು ನಕ್ಷತ್ರನ ಅತಿ ಹೆಚ್ಚು ಯೂಸ್ ಮಾಡಿ. ಆ ನಕ್ಷತ್ರ ದಿನ ನೀವು ತುಂಬ ಏನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ನಿಮಗೆ. ಆ ನಕ್ಷತ್ರ ನೋಡಿಕೊಂಡು ಒಂಬತ್ತು ದಿನಕ್ಕೆ ಒಂದು ಸತಿ ಆ ನಕ್ಷತ್ರ ಬರುತ್ತೆ, ಆವತ್ತಿನ ದಿನ ಒಳ್ಳೊಳ್ಳೆ ಕೆಲಸ ಮಾಡಿ. ಜೊತೆಗೆ ನೀವು ಫೈನಾನ್ಸ್ ಸ್ಟೋನ್ ಅನ್ನು ಒಂದನ್ನು ತಗೊಳ್ಳಿ. ಮತ್ತು ರಿಯಲ್ ಎಸ್ಟೇಟು ಮಾಡಿ ಎಲ್ಲ ಲಾಕ್ ಆಗಿರೋದ್ರಿಂದ ಕುಜನಿಗೆ ಸಂಬಂಧಪಟ್ಟಿರುವಂತಹ ಒಂದು ಸ್ಟೋನು ಬ್ರೇಸ್ಲೆಟ್ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಮ್ಮ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮುಖಾಂತರ ಕೂಡ ತರಿಸ್ಕೊಳ್ಬೋದು. ಇವಾಗ ಇನ್ನೂ ಎರಡು ವರ್ಷ ನಿಮ್ಗೇನು ಟೈಮ್ ಚೆನ್ನಾಗಿಲ್ಲ, ಇನ್ನೂ ಎರಡು ವರ್ಷ ನೀವು ದುಡ್ಡನ್ನು ಕಳ್ಕೊತಾನೆ ಇರ್ತೀರ ಹೊರತು ಸಂಪಾದನೆ ಮಾಡೋಕ್ಕಾಗಲ್ಲ.
ಓಕೆ ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನನ್ನ ಹೆಸರು ಕೃಷ್ಣ ಅಂತೇಳಿ, ಬೆಳಗಾಮಿಂದ ಕಾಲ್ ಮಾಡ್ತಾ ಇರೋದು.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನನ್ನ ಫ್ರೆಂಡ್ ಬಗ್ಗೆ ಕೇಳಬೇಕಾಗಿತ್ತು.
Okay, date of birth ಹೇಳಿ.
date of birth ಹೇಳಿ
Seven twelve
Seven twelve
two thousand madam.
two thousand. ಹುಟ್ಟಿದ ಸಮಯ?
Ten twenty A M.
Ten twenty A M. Okay sir, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಮೇಡಮ್ ಇದ್ದಾರೆ.
ಮೇಡಮ್, ಇವರು ಒಬ್ಬರನ್ನ ಇಷ್ಟಪಡ್ತಿದ್ದಾರೆ, ಅವರು ಮನೆಯಲ್ಲಿ ಹೇಳಬೇಕಂತಿದ್ದಾರೆ, ಬಟ್ ಯಾವ ಟೈಮಲ್ಲಿ ಹೇಳಬೇಕು ಅಂತ ಕೇಳಬೇಕಾಗಿತ್ತು.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಇದು ಯಾರ್ದು ಸರ್? ನಿಮ್ಮ ಫ್ರೆಂಡ್ದಾ ನಿಮ್ದಾ?
ನನ್ನ ಫ್ರೆಂಡ್, ಹಾಂ, ನಮ್ಮ ಫ್ರೆಂಡ್ದು ಮೇಡಮ್.
ಹೌದಾ, ಮೀನರಾಶಿನ ಅವ್ರದ್ದು?
ಹಾಂ, ಹೌದು ಮೇಡಮ್.
ಮೀನರಾಶಿ ರೇವತಿ ನಕ್ಷತ್ರನೇ ಬರುತ್ತೆ ಅವ್ರದ್ದು, ಆದರೆ ಮಕರ ಲಗ್ನ ಬರುತ್ತೆ.
ಹಾಂ ಹಾಂ ಮೇಡಮ್. ಅವ್ರ ಹೆಲ್ತು, ಆಮೇಲೆ ಅವರು ಒಬ್ರನ್ನ ಇಷ್ಟಪಡ್ತಿದ್ದಾರೆ, ಅವ್ರ ಮನೆಯಲ್ಲಿ ಹೇಳ್ಬೇಕಂತಿದ್ದಾರೆ, ಬಟ್ ಯಾವ ಟೈಮಲ್ಲಿ ಹೇಳಬೇಕು ಅಂತ ಸ್ವಲ್ಪ ಕೇಳಬೇಕಾಗಿತ್ತು ಮೇಡಮ್.
ಹೌದಾ, ಯಾವ ಟೈಮಲ್ಲಿ ಹೇಳಬೇಕಂತ ಹೇಳಬೇಕಾ ಸರ್?
ಹಾಂ ಹಾಂ ಮೇಡಮ್. ಆಮೇಲೆ ಅವ್ರ ಹೆಲ್ತ್ ಬಗ್ಗೆ ಮೇಡಮ್, ಹೆಲ್ತ್ ಅವಾಗ ಅವಾಗ ಭಾಳ ಕೆಡ್ತಾ ಇರುತ್ತೆ ಅವ್ರದ್ದು,
ಹ್ಞೂ ಇವಾಗ ಅವ್ರಿಗೆ ನಡೀತಾ ಇರೋ ದಶೆ ಸರ್ ಇವಾಗ ಹೇಳ್ಬೋದು, ಆದರೆ ಸ್ವಲ್ಪ ಅಪೋಸಿಟ್ ಮಾಡ್ತಾರೆ ಅವರು.
ಅದೇ ಅಷ್ಟೇ. ಹೌದು ರೀ.
ಹ್ಞೂ ಹೌದು, ಟೂ ತೌಸಂಡ್ ತರ್ಟಿ ಒನ್ವರೆಗೂ ಅವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ.
ಹಾಂ
ಎರಡು ಸಾವಿರದ ಮೂವತ್ತೊಂದರವರೆಗೂ ಅವ್ರಿಗೆ ಟೈಮ್ ಚೆನ್ನಾಗಿದೆ, ಹೇಳ್ಬೋದು.
ಹಾಂ ಮೇಡಮ್.
ಒಪ್ಕೊಳ್ತಾರೆ ಸರ್, ಹೇಳಿದ್ರು ಒಪ್ಕೊಳ್ತಾರೆ, ಹೇಳಕ್ಕೆ ಹೇಳಿ. ಮದುವೆ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಟೈಮ್ ಇದು.
ಹಲೋ,
ಲೈನ್ ಕಟ್ ಆಗಿದೆ ಅನ್ಸುತ್ತೆ.
ಲೈನ್ ಕಟ್ಟಾಗಿದೆ ನೋಡಿ.
ಹ್ಮ್.
ಅವರು ಹೆಲ್ತ್ ಬಗ್ಗೆ ಕೇಳಿದ್ರು ಪಾಪ. ಹೆಲ್ತ್ ಬಗ್ಗೆ ಅಂದ್ರೂ ಸ್ವಲ್ಪ ಹೆಲ್ತ್ ಹೆಚ್ಚು ಕಮ್ಮಿ ಆಗುತ್ತೆ. ಈ ಒಂದು ಈ ಒಂದು ವರ್ಷದಲ್ಲಿ ಅವ್ರಿಗೆ ಏನಾದರೂ ಒಂದು ಆಪ್ರೇಷನ್ನು ಅಥವಾ ಸಣ್ಣದೇನಾದರೂ ಸರ್ಜರಿ ಆಗ್ಬೋದು ಅಂತ ಹೇಳುತ್ತೆ ಅವ್ರ ಜಾತಕ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾಗವೇಣಿ ಅಂತ ಮೇಡಮ್, ದಾವಣಗೆರೆಯಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೇಳು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮೇಡಮ್.
ಇಪ್ಪತ್ತೇಳು.
ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಹುಟ್ಟಿದ ಸಮಯ?
ಸಾಯಂಕಾಲ ಏಳು ಮುಕ್ಕಾಲು ಮೇಡಮ್, ಏಳು ನಲವತ್ತೈದು.
ಏಳು ನಲವತ್ತೈದು ಸಂಜೆ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ,
ಮೇಡಮ್ ಮನೆ ತಗೋ ನಮಸ್ತೆ ಮೇಡಮ್.
ಏನು ಪ್ರಶ್ನೆ ಮೇಡಮ್ ನಿಮ್ಮದು?
ಮನೆ ತಗೋಬೇಕು ಅನ್ಕೊಂಡಿದ್ದೀವಿ ಮೇಡಮ್, ಇಲ್ಲೇ ದಾವಣಗೆರೆಯಲ್ಲಿ.
ಹೌದ್ರಾ? ತುಲಾರಾಶಿ ವಿಶಾಖ ನಕ್ಷತ್ರ ನಿಮ್ಮದು.
ವೃಶ್ಚಿಕ ರಾಶಿ, ವಿಶಾಖ ನಕ್ಷತ್ರ ಅಂತಾರಲ್ಲ ಮೇಡಮ್.
ತುಲಾರಾಶಿ ಬರುತ್ತೆ ಮೇಡಮ್ ನೀವು ಹೇಳಿದ್ದು. ಟೈಮಿಂಗ್ಸ್ ಹೇಳಿ.
ಆಯ್ತು. ಏಳು ನಲ್ವತ್ತೈದು ಮೇಡಮ್, ಏಳು ನಲ್ವತ್ತೈದು ಮೇಡಮ್.
ಹತ್ತು ಗಂಟೆ ಸಾರಿ ಸಾರಿ ಏಳು ನಲವತ್ತೈದು. ಹ್ಞೂ P M I A M
ರಾತ್ರಿ ಮೇಡಮ್.
ರಾತ್ರಿ ಸಂಜೆ.
ರಾತ್ರಿನಾ? ಹಾಂ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ ಬರುತ್ತೆ. ಇವಾಗ ಮನೆ ಕಟ್ತಾ ಇದ್ದೀರಮ್ಮ, ಇನ್ನೂ ತಗೊಂಡಿಲ್ವಾ ನೀವು?
ಹೌದು, ಇನ್ನೂ ತಗೊಂಡಿಲ್ಲ ಮೇಡಮ್, ನೋಡಬೇಕು, ತಗೋಬೇಕು ಅನ್ಕೊಂಡಿದ್ದೀವಿ. ಯಾವಾಗ ತಗೋಬೇಕು, ಚೆನ್ನಾಗಿದೆನಾ ತಗೊಳಕ್ಕೆ ಟೈಮಿಂಗ್? ನಮ್ಮ ರಾಶಿ ಇದೆ ಮೇಡಮ್.
ಇವಾಗ ಏನು ಅಂಥ ಟೈಮು ಏನಿಲ್ಲ ನಿಮಗೆ. ಯಾಕಂದರೆ ನೋಡಿ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ನಿಮಗೆ ಬುಧ ಮುಗಿದೋಗುತ್ತೆ. ನಿಮ್ಮ ಮನೇಲಿ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರೀಸೆಂಟಾಗಿ ಯಾರಾದರೂ ಡೆತ್ ಆಗಿದ್ದಾರಾ?
ಅಂದರೆ ದೂರದ ರಿಲೇಷನ್ನು ಮೇಡಮ್ ಆಗಿದ್ದಾರೆ. ಅಣ್ಣ ಬ್ರದರ್ ಇದ್ದರು, ತೀರ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಹತ್ರ ಸಂಬಂಧ ಏನಲ್ಲ ಮೇಡಮ್, ಅದು ದೂರದ ಸಂಬಂಧ. ಅಪ್ಪಾಜಿ ಕಡೆನೂ ಅಲ್ಲ, ಅಮ್ಮನ ಕಡೆನೂ ಅಲ್ಲ, ಅಮ್ಮನ ಕಡೆ ದೂರ ಸಂಬಂಧ ಅದು.
ಓ Okay okay. ನಿಮ್ಮ ಹತ್ರ ಕುಟುಂಬದಲ್ಲಿ ಯಾರಿಗೂ ಹೆಲ್ತ್ ಅಪ್ಸೆಟ್ ಆಗಿಲ್ವಾ ರೀಸೆಂಟಾಗಿ? ತುಂಬ ಅತಿ ಹೆಚ್ಚು ಯಾರಿಗಾದರೂ?
ಆಗಿದೆ ಮೇಡಮ್, ಆಗಿದೆ ಮೇಡಮ್.
ಹ್ಞೂ, ಅದನ್ನು ಹೇಳುತ್ತೆ ನಿಮ್ಮ ಜಾತಕ. ಅದು ಬಿಟ್ಟರೆ ನೋಡಿ, ಇವಾಗ ಮನೆ ತೊಗೋಬೇಕು ಅಂದರೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರವರೆಗೂ ಚೆನ್ನಾಗಿದೆ time. Two thousand twenty six ಸೆಪ್ಟೆಂಬರ್ವರೆಗೂ ಚೆನ್ನಾಗಿದೆ. ಹಲೋ,
ಒಂದು ವರ್ಷ ಮೇಡಮ್. ಹ್ಞೂ ಮೇಡಮ್,
ಹಾಂ, ಅದಾದಮೇಲೆ ನಿಮಗೆ ಅಂಥ ಏನು ಟೈಮ್ ಚೆನ್ನಾಗಿಲ್ಲ.
ಹ್ಞೂ ಮೇಡಮ್.
ಅದಾದಮೇಲೆ ಸ್ವಲ್ಪ ಕಷ್ಟ ಇರುತ್ತೆ ನಿಮಗೆ. ಎಲ್ಲಾದರೂ ಲೋನ್ಗೆ ಹೋಗೋದು, ಸಾಲಕ್ಕೆ ಹೋಗೋದು, ಅಥವಾ ನಿಮ್ಗೆ ಏನಾದರೂ ಹೆಲ್ತ್ ಅಪ್ಸೆಟ್ ಆಗೋದು, ಇದೆಲ್ಲ ಇರುತ್ತೆ. ಅದು ಬಿಟ್ಟರೆ ತಿರ್ಗಾ ನಿಮಗೆ ಎರಡು ಸಾವಿರದ ಮೂವತ್ತ್ಮೂರಕ್ಕೆ ತುಂಬ ಚೆನ್ನಾಗಿದೆ ಟೈಮ್. ಎರಡು ಸಾವಿರದ ಮೂವತ್ತ್ಮೂರಕ್ಕೆ ನಿಮ್ಮದೇ ಟೈಮು, ಟಾಪ್ ಟೈಮು. ಆ ಟೈಮಲ್ಲಿ ತುಂಬ ಚೆನ್ನಾಗಿರ್ತೀರ ನೀವು.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಸೌಮ್ಯ ಅಂತ ಮೇಡಮ್, ನಾವು ಕೊಳ್ಳೇಗಾಲದಿಂದ ಮೇಡಮ್.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ ಮೇಡಮ್. ಮಿತಾ ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ಹಾಂ, ನಿಮ್ಮ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಿದೆ ಮೇಡಮ್. ಮೂವತ್ತ್ನಾಲ್ಕು ಮೂವತ್ತ್ಮೂರು ಕೈಗೆ ಬರ್ಕೊಳ್ಳಿ ಅಂತ ಹೇಳಿದ್ರಿ ಮೇಡಮ್, ಹಂಗೆ ಬರ್ಕೊತಿದ್ದೀವಿ ಮೇಡಮ್. ಮುಂದಕ್ಕೂ ಬರ್ಕೋಬೇಕಾ ಏನು ಮೇಡಮ್ ಅದು?
ಬರ್ಕೊಳ್ಳಿ ಮೇಡಮ್, ಬರ್ಕೊಳ್ಳಿ. ನಿಮ್ಗೆ ಏನು ಕೆಲಸ ವಿಶ್ ದಿನ ದಿನ ನಿಮ್ಮ ಬದಲಾವಣೆ ಗೊತ್ತಾಗುತ್ತಲ್ವ ಅದನ್ನು ಬರ್ಕೊಂಡಾಗ? ನೀವು ಅದನ್ನು ಬರ್ಕೊಳ್ತಾ ಇರ್ತೀರಾ, ಏನಾದರೂ ಒಂದು ಪಾಸಿಟಿವ್ ನ್ಯೂಸ್ ಕೇಳೇ ಕೇಳಿರ್ತೀರ ತಾನೇ?
ಇಲ್ಲ ಮೇಡಮ್, ಗೊತ್ತಾ. ಹಾಂ,
ಎಷ್ಟು ದಿವಸದಿಂದ ಬರ್ಕೋತಾ ಇದ್ದೀರಾ?
ನಾವು ನೀವು ಹೇಳ್ದಾಗ್ಲಿಂದನೂ ಬರ್ಕೊತಾ ಇದ್ದೀವಿ ಮೇಡಮ್.
ಹೌದಾ? ಕೈ ಮೇಲೆ ಬರ್ಕೊಳ್ಳಿ. ನಿಮ್ಮ ರೂಮಲ್ಲಿ ಒಂದು ಕಡೆ ಬರೆದ್ಬಿಟ್ಟು ಒಂದ್ರಲ್ಲಿ ಪೇಪರಲ್ಲಿ ಟ್ಯಾಗ್ ಮಾಡಿ, ಬಾ ಬಾಕ್ಲು ಮುಚ್ತೀರಲ್ಲ, ಬಾಕ್ಲಿಂದೆ ಬರೆದ್ಬಿಟ್ಟು ಟ್ಯಾಗ್ ಮಾಡಿ. ತುಂಬ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ ಖಂಡಿತ ನಿಮಗೆ ಅದಾಗ್ತಾ ಬರುತ್ತೆ.
ಹಾಂ ಮೇಡಮ್. ಮೇಡಮ್ ನನ್ನ ಬಗ್ಗೆ
ಯಾರ ಬಗ್ಗೆ ಕೇಳಿ ಯಾರ ಬಗ್ಗೆ ಕೇಳ್ಬೇಕು ಅಂದ್ಕೊಂಡಿದ್ದೀರಾ?
ನನ್ನ ಬಗ್ಗೆ ನನ್ನ ಬಗ್ಗೆನೇ ಮೇಡಮ್.
ಡೇಟ್ ಆಫ್ ಬರ್ತ್ ಇದೆಯಮ್ಮ?
ಹಾಂ ಹಾಂ ಮೇಡಮ್, ಮೂವತ್ತು ಮೂರು ಸಾವಿರದ ಒಂಬೈನೂರ ತೊಂಬತ್ತು ಮೇಡಮ್. ಟೈಮಿಂಗ್ಸ್ ಗೊತ್ತಿಲ್ಲ ಮೇಡಮ್.
ಮೂವತ್ತು. ರಾಶಿ ಹೇಳ್ಬಿಡಿ ನಿಮ್ಮದು.
ಕುಂಭರಾಶಿ ಬರುತ್ತೆ ಮೇಡಮ್, ಸೌಮ್ಯ ಅನ್ನೋದ್ರ ಪ್ರಕಾರ.
ಕುಂಭರಾಶಿ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ. ಆದರೆ ನಕ್ಷತ್ರ ಯಾವುದು? ಧನಿಷ್ಠ ನಕ್ಷತ್ರನಾ, ಶತಭಿಷ ನಕ್ಷತ್ರನಾ?
ಇಲ್ಲ, ಪೂರ್ವ ಪೂರ್ವ ಭಾದ್ರ ಅನಿಸುತ್ತೆ ಮೇಡಮ್.
ಪೂರ್ವಭಾದ್ರ ನಕ್ಷತ್ರನಾ? ಓಕೆ. ನೋಡಿ, ಕುಂಭರಾಶಿಯವ್ರಿಗೆ ಟೈಮ್ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ಇವ ಇಷ್ಟು ದಿನ ಸ್ವಲ್ಪ ಹಂಗೆ ಇತ್ತು, ಇನ್ನು ಮೇಲೂ ಕೂಡ. ಯಾಕಂದರೆ ಈ ಒಂದು ನೋಡಿ, ಇವತ್ತು ನಿಮಗೆ ಕುಜ ಚೇಂಜ್ ಆಗಿದ್ದಾನೆ. ಅಂದರೆ ನಿಮಗೆ ಎಂಟನೇ ಮನೆಯಲ್ಲಿ ಕುಜ ಇದ್ದ, ಕುಜ ಇದ್ದಾಗ ಎಲ್ಲೋ ಒಂದು ಕಡೆ ಮನೇಲಿ ಸ್ವಲ್ಪ ಕಿರಿಕಿರಿ, ಮತ್ತು ನಮಗೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ನಿಮ್ಮ ಹೆಲ್ತ್ ಕೂಡ ಕೈ ಕೊಡ್ತಾ ಕೈ ಕೊಡ್ತಾ ಇರುತ್ತೆ.
ಹಾಂ, ಹೌದು ಮೇಡಮ್, ಹೌದು.
ಇವಾಗ ಸ್ವಲ್ಪ ರಿಲೀಫ್ ಆಗ್ತೀರಾ ನೀವು. ಹಾಗೆ ನೋಡಿ, ನಿಮ್ಗೇನು ನಂಬರ್ ಹೇಳ್ದೆ, ನಿಮ್ಮ ಒಂದು ನಿಮ್ಮ ನಿಮ್ಮ ಕುಂಭರಾಶಿಯವರು ಇವಾಗ ಸ್ವಲ್ಪ ರಾಶಿಯಲ್ಲೇ ರಾಹು ಇರೋದ್ರಿಂದ ದುರ್ಗಾದೇವಿನ ತುಂಬ ಆರಾಧಿಸ್ಬೇಕಾಗತ್ತೆ. ದುರ್ಗಾದೇವಿನ ಆರಾಧಿಸ್ಬೇಕು. ಮತ್ತು ನೋಡಿ, ಇವಾಗ ನವರಾತ್ರಿ ಬರುತ್ತೆ. ನವರಾತ್ರಿ ಅಂದರೆ ಒಂಬತ್ತು ದಿನನೂ ನೀವು ದುರ್ಗಾ ಪೂಜೆ ಮಾಡಿ. ಅತಿ ಸಮಸ್ಯೆ ಅಂದರೆ ನಿಮಗೆ ಏನು ಅಂಥ ಸಮಸ್ಯೆ ಏನಿದೆ, ಪರ್ಟಿಕ್ಯುಲರ್ ಸಮಸ್ಯೆ?
ಹಾಂ ಮೇಡಮ್, ಅಂದರೆ ಅದೇ ಮೇಡಮ್, ದುಡ್ಡು ಹಣಕಾಸು ಬಗ್ಗೆ ಮೇಡಮ್, ಆರೋಗ್ಯ ಅದ್ರ.
ಹ್ಞೂ ಫೈನಾನ್ಸು, ಆರೋಗ್ಯ. ಆರೋಗ್ಯ ಅಂತಂದರೆ ಹೇಳಿದ್ನಲ್ಲ, ಇವಾಗ ಸ್ವಲ್ಪ ದಿನ ಸ್ವಲ್ಪ ಕಿರಿಕಿರಿ, ಮೈಗೆ ಆಲಸ್ಯ, ಮೈಯಲ್ಲಿ ಸ್ವಲ್ಪ ಹುಷಾರು ತಪ್ಪೋದು, ಇದೆಲ್ಲ ಆಗ್ತಾ ಇರುತ್ತೆ.
ಹಾಂ,
ಯಾರು ನೋಡಿದ್ರು ಸ್ವಲ್ಪ ಜಗಳ ಮಾಡ್ತಾ ಇರ್ತೀರಾ, ಅಂದರೆ ಸಿಟ್ಟು ಬೇಗ ಬರ್ತಾ ಇರುತ್ತೆ. ಯಾರಾದರೂ ಏನಾದರೂ ಅಂದರೆ ಯಾರಾದರೂ ಏನಾದರೂ ಅಂದರೆ ತಡ್ಕೊಳಕ್ಕಾಗ್ತಾ ಇರಲ್ಲ, ನಮ್ಮ ಮನಸ್ಸಲ್ಲಿ ಇಟ್ಕೊಳಕ್ಕಾಗಲ್ಲ ಮಾತನ್ನು, ಈಚೆ ಕಡೆ ಒದ್ರಾಕಿ ತಿರ್ಗಾ ಅವ್ರ ಹತ್ರ ನೀವೇ ಕೆಟ್ಟವರಾಗಿರ್ತೀರಾ.
ಹೌದು ಹೌದು ಮೇಡಮ್. ಹಾಂ,
ಇದೆಲ್ಲ ನಡೀತಾ ಇರುತ್ತೆ. ಇವತ್ತು ನೋಡಿ, ನಿನ್ನೆ ಕುಜ ಬದಲಾವಣೆ ಆಗಿದೆ.
ಹೌದು
ನಿನ್ನೆಯಿಂದ ಇವತ್ತಿಂದ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು, ಸ್ವಲ್ಪ ಕಾಮಾಗಿರಿ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಮನೇಲಿ ಕೋರ್ಟು ಕೇಸು ಈ ಥರ ಪ್ರಾಬ್ಲಮ್ಮು ಶುರು ಆಗ್ಬೋದು, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ಇನ್ನು ಮುಂದೆ. ಯಾಕಂದರೆ ಸೂರ್ಯ ಮತ್ತು ಬುಧ.
ಮೇಡಮ್. ಇದು ಅಲ್ಲ, ಬಾಗಿಲಿಗೆ ಬರಿಬೇಕು ಅಂದ್ರೆಲ್ಲ ಪೇಪರಲ್ಲಿ ಬರೆದ್ಬಿಟ್ಟು ಅಂಟಿಸ್ಬಿಡೋದಾ ಮೇಡಮ್?
ಹೇಳಿ. ಅಂಟಿಸಿ ಅಂಟಿಸಿ, ಪೇಪರಲ್ಲಿ ಬರೆದ್ಬಿಟ್ಟು ಅಂಟಿಸಿ. ಅದೇ ರೀತಿ ಆ ದುರ್ಗಾ ಮಂತ್ರ, ದುರ್ಗಾ ಸ್ತೋತ್ರ ಇದೆ, ದಿನಾ ನಿಮ್ಮ ಮನೇಲಿ ಬೆಳಗ್ಗೆ ಹಾಕಿ.
ಹಾಂ ಮೇಡಮ್, ಇದು ಸರ್
ಇದಕ್ಕೆ ಟಿ ವಿಯಲ್ಲಿ ಅಥವಾ ಫೋನಲ್ಲಿ ಹಾಕ್ಕೊಂಡು ಕೇಳ್ತಾ ಇರಿ. ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾ ಇರ್ರಿ, ಅದನ್ನು ಕೇಳ್ತಾ ಇರಿ, ತುಂಬ ಒಳ್ಳೇದಾಗುತ್ತೆ. ನಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ ಹಂಗಾದ್ರೆ?
ತುಂಬ ತುಂಬ thanks madam. Thirty four thirty three ಅಲ್ವಾ ಮೇಡಮ್ ಬರಿಬೇಕಾಗಿರೋದು?
ಹೌದು ಹೌದು.
ನಾವು ನೋಡ್ತಾ ಇದ್ದೀವಿ ಮೇಡಮ್, ನಿಮ್ಮದು ಮಿಸ್ಸೇ ಮಾಡಲ್ಲ.
ಹೌದಾ, ಚೆನ್ನಾಗಿ ಬರ್ತಿದೆಯಾ? ಚೆನ್ನಾಗಿ ಹೇಳ್ತಿದ್ದೀವಾ?
ಹಾಂ, super super madam, I love you madam.
Thank you, thank you. I too madam. ನೋಡಿ, ಬೆಳಗ್ಗೆನೆ ಪಾಪ ಎಲ್ಲಿಂದ ಹೇಳ್ತಾ ಇದ್ದೀರಾ, ತುಂಬ ಖುಷಿ ಆಯಿತು.
ಹೌದು.
ನಮ್ಮ ಪ್ರೋಗ್ರಾಮ್ ನೋಡ್ತಾ ಇರಿ, ಮತ್ತು ನಾವು ಕೊಡೋ ಟಿಪ್ಸ್ನ ನೀವು ಯೂಸ್ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಅದು, ನಾವು ಏನಾದರೂ ಒಂದು ಹೇಳಿರ್ತೀವಿ ಅಂತಂದರೆ ಆ ನಿಮ್ಮ ಗ್ರಹಗಳಿಗೆ, ನಿಮ್ಮ ರಾಶಿಗೆ ಕನೆಕ್ಟ್ ಆಗೋದೇ ನಾವು ಹೇಳಿರ್ತೀವಿ. ಅದನ್ನು ನೀವು ಫಾಲೋ ಮಾಡ್ತಾ ಬಂದರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಅದನ್ನು ಒಂದು ದಿನ ಮಾಡಿಬಿಟ್ಟು ಬಿಟ್ಬಿಡೋದಲ್ಲ. ಇವಾಗ ನೋಡಿ, ಯಾರೋ ನನಗೆ ಮೊನ್ನೆ ಹೇಳಿದ್ರು, ವಿಳೆದೆಲೆದು ಒಂದು ರೆಮಿಡಿ ಹೇಳಿದೆ, ಅದನ್ನು ಪ್ರತಿ ಶುಕ್ರವಾರ ಮಾಡಿ ಅಂತ ಹೇಳಿದೆ, ಮಾಡ್ತಾನೆ ಇದ್ದಾರೆ.
ಹ್ಮ್ ಓಕೆ
ಬಟ್ ಅವ್ರಿಗೆ ಯಾವುದೋ ಒಂದು ಪಾಸಿಟಿವ್ ನ್ಯೂಸ್ ಆಗಿದೆಯಂತೆ, ಅವರು ಕಾಲ್ ಮಾಡಿ ಹೇಳಿದ್ದಾರೆ ನಮಗೆ.
ಓಕೆ ಓಕೆ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ.
ನಿಮ್ಮ ಚಿನ್ನಕ್ಕೆ ಚಿ
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ಹೇಳಿದ್ವಿ ಪಿತೃಪಕ್ಷದ ಬಗ್ಗೆ. ಈಗ ತುಂಬಾ ಜನ ಅವ್ರವ್ರಿಗೆ ಆದಂಗೆ ಆಚರಣೆ ಮಾಡ್ತಾರೆ. ಈಗ ಕರೆಕ್ಟಾಗಿ ಆಚರಣೆ ಮಾಡೋದು ಹೇಗೆ ಅಂತ ಅದ್ರ ವಿಧಾನ ಹೇಳ್ಬೋದಾ?
ನೋಡಿ, ಇವಾಗ ಹದಿನೈದು ದಿವಸದಲ್ಲಿ ಯಾವತ್ತಾದರೂ ಒಂದೊಂದು ದಿನ ಮಾಡ್ಕೊಂಡು ಬನ್ನಿ.
ಹ್ಮ್.
ಯಾಕಂದರೆ ಎಲ್ಲರೂ ಮನೆಗೂ ಎಲ್ಲರೂ ಹೋಗಬೇಕು ಅಂದರೆ ಇದು ಅವ್ರ ಕುಟುಂಬದವರು ಮಾಡ್ಕೊಳ್ಳೋವಂಥ ಒಂದು ಪಕ್ಷದ ಕಾರ್ಯಕ್ರಮ. ಪಿತೃಪಕ್ಷ ಅಂದಾಗ ನೋಡಿ, ಒಂದು ಮನೇಲಿ ಮಕ್ಕಳು, ಹೆಣ್ಣು ಮಕ್ಕಳು, ಅವ್ರ ಹೆಣ್ಣು ಮಕ್ಕಳು, ಅವರು ಎಲ್ಲ ಸೇರಿಕೊಂಡು ಮಾಡುವಂಥ ಒಂದು. ಇವಾಗ ಒಬ್ಬೊಬ್ಬರು ಮನೇಲಿ ಒಂದೊಂದು ದಿನ ಮಾಡ್ಕೊಳ್ಳೋದಕ್ಕೆ ಈ ಹದಿನೈದು ದಿನ ಟೈಮ್ ಇರುತ್ತೆ. ಸೊ ಈ ಹದಿನೈದು ದಿನದಲ್ಲಿ ತುಂಬ ಜನ ಅಮಾವಾಸ್ಯೆ ದಿನ ಕೂಡ ಮಾಡ್ತಾರೆ. ತುಂಬ ಜನ ಅಮಾವಾಸ್ಯೆ ಮಾಡೋದು ಅಮಾವಾಸ್ಯೆ ದಿನ ಮಾಡೋದ್ರಿಂದ ಅದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಜೊತೆಗೆ ಈ ಪಿತೃಪಕ್ಷ ಅಂತ ಬಂದಾಗ ನೋಡಿ, ಇದು ಹಿಂದೂ ಧರ್ಮದಲ್ಲಿ ಮಾತ್ರ, ಅದು ಹಿಂದೂಗಳಿಗೆ ಮಾತ್ರನೇ ಇದು ತುಂಬ ಅತೀತಿ ಅಂತ ಹೇಳ್ತೀವಿ. ಯಾಕಂದರೆ ನಮಗೆ ಸಿಕ್ಕಿರುವಂತಹ ಇದು ಒಂದು ಪುಣ್ಯ ಅಂತ ಹೇಳ್ಬೋದು. ಅಂದರೆ ನಮ್ಮ ಪೂರ್ವಜರನ್ನ, ನಮ್ಮ ಪಿತೃಗಳನ್ನ ನೆನೆಸ್ಕೊಳ್ಳೋಕ್ಕೆ ಮಾಡೋಕ್ಕೆ ಸಿಕ್ಕಿರುವಂಥ ಒಂದು, ಅಂದರೆ ನಾವೊಂಥರ ಅದೃಷ್ಟ ಮಾಡಿದ್ದೀವಿ. ಅವ್ರು ಇಲ್ಲದೇ ಇದ್ದರೂ ಕೂಡ ಅವ್ರಿಗೋಸ್ಕರ ಅವ್ರನ್ನ ನೆನೆದು ಅವ್ರಿಗೋಸ್ಕರ ಮಾಡುವಂಥ ಈ ಹದಿನೈದು ದಿನ ಅವ್ರಿಗೋ ಅವ್ರಿಗಾಗೆ ನಮಗೆ ಬಂದಿರೋದ್ರಿಂದ ನಾವು ಪುಣ್ಯವಂತರು ಅಂತ ಹೇಳ್ಬೋದು. ಅದೇ ರೀತಿ ನೋಡಿ, ಇದು ಬೇರೆ ಯಾವ ಧರ್ಮದಲ್ಲೂ ಇದು ನಡೆಯೋದಿಲ್ಲ, ನಮ್ಮ ಹಿಂದೂಗಳು ಮಾತ್ರ ಮಾಡ್ತಾರೆ. ಹಾಗಾಗಿ ಈ ಒಂದು ಪಿತೃಪಕ್ಷನ ಮಾಡಿದಾಗ ಎಳ್ಳಿನಿಂದ ಮಾಡಿರುವಂತಹ ಯಾವುದೇ ಒಂದು ಪದಾರ್ಥವನ್ನು ಅವರ ಮನೆಯಲ್ಲಿ ಮಾಡೋದು ಎಲ್ಲರ ಮನೆಯಲ್ಲೂ ಇದು ವಾಡಿಕೆ. ಯಾಕಂದರೆ ಇವಾಗ ನಾವೇನಾದರೂ ತರ್ಪಣ ಬಿಟ್ಟಾಗ ಎಳ್ಳು ನೀರನ್ನು ಬಿಡ್ತೀವಿ, ಏನಕ್ಕೆ ಅಂತಂದರೆ ಡೈರೆಕ್ಟ್ ಅವ್ರಿಗೆ ಇದು ಸೇರಲಿ ಅಂತ ಬಿಡ್ತೀವಿ. ಹಾಗಾಗಿ ಎಳ್ಳಿನಿಂದ ಮಾಡಿರೋ ಪದಾರ್ಥವನ್ನು ಅತಿ ಹೆಚ್ಚು ಮಾಡ್ತಾರೆ. ಅಥವಾ ನೋಡಿ, ಬೆಳಗ್ಗೆ ಪಿಂಡ ಪ್ರದಾನ ಮಾಡಬೇಕಾದ್ರೆ ಅದರಲ್ಲೂ ಕೂಡ ಎಳ್ಳನ್ನು ಮಿಕ್ಸ್ ಮಾಡಿರ್ತಾರೆ. ಇದು ತುಂಬ ಮುಖ್ಯ ಅಂತ ಈ ಒಂದು ಪಿತೃಪಕ್ಷದ ಟೈಮಲ್ಲಿ ಮಾಡ್ತಾರೆ. ಏನೂ ಇಲ್ಲ ಅಂದರೆ ಸ್ವಲ್ಪ ಎಳ್ಳು ಹಾಕಿ ನೀರು ಬಿಟ್ಟರೆ ಕೂಡ, ಅವರ ಒಂದು ಹೆಸರು ಹೇಳ್ಕೊಂಡು ನೀರು ಬಿಟ್ಟರೆ ಕೂಡ ಅವ್ರಿಗೆ ಅದು ತಲುಪುತ್ತೆ ಅಂತ ಇದು ಪ್ರತೀತಿಯಲ್ಲಿದೆ. ಮತ್ತು ಅವರವರ ಕುಟುಂಬದ ಆಚರಣೆ ಇದು. ಹಾಗಾಗಿ ಕುಟುಂಬಕ್ಕೆ ಅವರು ಹೇಗೆ ಮಾಡ್ಕೊಂಡು ಬಂದಿರ್ತಾರೆ, ಅವರು ಏನು ತಿಂತಾರೆ ಏನಿಲ್ಲ, ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಮಾಡ್ಕೊಂಡು ಬರ್ತಾರೆ. ಅದೇ ರೀತಿ ಯಾಕಂದರೆ ನಾವು ಇದನ್ನು ನಾವು ಬದಲಾಯಿಸೋಕ್ಕೆ ನಾವು ಯಾರೂ ಅಲ್ಲ. ಯಾಕಂದರೆ ಅವರು ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ ಅದೇ ರೀತಿ ಮಾಡ್ಕೊಂಡು ಬಂದ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಜೊತೆಗೆ ಈ ಒಂದು ಹದಿನೈದು ದಿನ ನಮಗಾಗಿ ಬಂದಿರೋದ್ರಿಂದ ಇದನ್ನು ಮಿಸ್ ಮಾಡ್ಕೊಳ್ದಿರ ಪ್ರತಿಯೊಬ್ಬರು ಮಾಡಿ, ಅವರವರ ಶಕ್ತಿಗೆ ಅನುಸಾರವಾಗಿ ಇದನ್ನು ಮಾಡಿ. ಯಾಕಂದರೆ ಮನೇಲಿ ಒಬ್ಬೊಬ್ರಿಗೆ ಎಲ್ಲರಿಗೂ ಒಂದೇ ರೀತಿ ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಹೇಗೆ ಅನುಕೂಲನೋ ಹಾಗೆ ಅವ್ರು ಏನು ಅವ್ರು ತಿನ್ನೋ ಊಟ ನಾರ್ಮಲಾಗಿ ದಿನ ಬಳಕೆಯಲ್ಲಿ ನಾವೇನು ಊಟ ಮಾಡ್ತೀವಿ ಅದನ್ನು ಕೂಡ ಮಾಡಿ ಇಟ್ರೂ ಆಯಿತು. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಎಲ್ಲ ಒಂದು ಕಡೆ ನಿಮ್ಮ ಪೂರ್ವಜರು, ನಿಮ್ಮ ಪಿತೃಗಳು ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ, ಅಂದರೆ ನಮ್ಮನ್ನು ನೆನೆಸ್ಕೊಳ್ತಿದ್ದಾರೆ ಅಂತ ಅವ್ರಿಗೂ ಗೊತ್ತಾಗುತ್ತೆ.
ಈಗ ಮೇಡಮ್, ಕೆಲವೊಬ್ರು ಇದನ್ ಮಾಡಲ್ಲ, ಇದನ್ನೆಲ್ಲ ನಂಬಲ್ಲ, ಆ ರೀತಿ ಎಲ್ಲ ಅಂತ ಹೇಳ್ತಾರೆ.
ಹ್ಞೂ
ಅವ್ರಿಗೆ ಹೇಳ್ತಾರೆ ಅದರಿಂದಾನೇ ಎಷ್ಟೋ ತೊಂದರೆ ಆಗತ್ತೆ ಅಂತ. ಅದು ಹೌದಾ? ಆ ರೀತಿ ಆಗತ್ತಾ ಹಾಗಿದ್ರೆ?
ಇಲ್ಲ, ನನ್ನ ಪ್ರಕಾರ ಏನು ಗೊತ್ತಾ, ನಾನು ಹೇಳ್ದೆ ಇವಾಗ ನೋಡಿ, ಈ ಪಿತೃಪಕ್ಷದಲ್ಲಿ ಗಣೇಶನ ಹಬ್ಬ ಕೂಡ ಇನ್ನೂ ಮಾಡ್ತಾ ಇರೋದ್ರಿಂದ ತುಂಬ ಇನ್ಸಿಡೆಂಟ್ ನಡೀತಾ ಇದೆ.
ಹ್ಮ್.
ಅಂದರೆ ಅಂದರೆ ಈ ಒಂದು ದಿನಗಳಲ್ಲಿ ಪರ್ಟಿಕ್ಯುಲರ್ ಇದನ್ನೇ ಮಾಡಬೇಕು ಅಂತ ಇರುತ್ತೆ. ಸೊ ಇದನ್ನೇ ಮಾಡಬೇಕು ಅಂತ ಅಂದಾಗ ನಾವು ಅವ್ರನ್ನ ನೆನೆಸ್ಕೊಳ್ಳೋದು ಇದು ಎಷ್ಟು ಸರಿ ಅಲ್ವಾ? ಯಾಕಂದರೆ ಇವಾಗ ಪೂರ್ವಜರು ಪಿತೃಗಳು ಇಲ್ದಿರ ನಾವಿಲ್ಲ. ಇವಾಗ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಇರ್ತಾರೆ, ಇಲ್ಲ ನಮ್ಮ ತಾತ ಅಜ್ಜಿ ಯಾರೋ ಒಬ್ಬರು ಇದಾದಾಗ ನಾವು ಕೆಲವರು ನಾವು ನೋಡೇ ಇರಲ್ಲ. ಇವಾಗ ನಮ್ಮ ಮಕ್ಳುಗಳೆಲ್ಲ ನಮ್ಮ ಪೂರ್ವಜರು ನಮ್ಮ ಪ ತಾತ ಅಜ್ಜಿಗಳನ್ನ ನೋಡೇ ಇರಲ್ಲ. ಅವರು ಎಲ್ಲೋ ಒಂದು ಫೋಟೋಲಿಟ್ಟು ನೋಡಿದಾಗ ಅವ್ರಿಗೂ ಆಚರಣೆ ಬರುತ್ತೆ. ನಾಳೆ ದಿನ ಅವರು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಇದು ಮೋಕ್ಷ ಅಂತ ಹೇಳ್ತೀವಿ. ಅವ್ರು ಇರಲಿ ಬಿಡಲಿ, ಇವಾಗ ಸತ್ತಿದ ತಕ್ಷಣನೇ ನಾವು ಮರ್ತು ಬಿಡ್ತೀವಿ. ಆದರೆ ನಮ್ಮವ್ರನ್ನ ಈ ಒಂದು ಟೈಮಲ್ಲಿ ನಾವು ನೆನೆಸ್ಕೊಳ್ತೀವಲ್ಲ, ಯಾವಾಗಲೂ ನೆನೆಸ್ಕೊಳ್ದಿರ ಇದ್ರು ಈ ಹದಿನೈದು ದಿನದಲ್ಲಿ ಅವ್ರನ್ನ ನೆನೆಸ್ಕೊಳ್ತೀವಿ, ಅವ್ರಿಗೋಸ್ಕರ ಪೂಜೆ ಮಾಡ್ತೀವಿ.
ಹ್ಮ್
ಯಾ ಏನೂ ಮಾಡಿಲ್ಲ ಅಂದರೆ ಅವ್ರನ್ನ ನೆನೆಸ್ಕೊಳ್ಳೋ ಅಂಥ ಒಂದು ಹದಿನೈದು ದಿನ ಈ ಅಮಾವಾಸ್ಯೆ, ಈ ಹದಿನೈದು ದಿನ ಪಿತೃಪಕ್ಷ ಆಗಿರುತ್ತೆ. ಸೊ ಇದನ್ನು ಮಾಡಿದ್ರೆ ಕೆಟ್ಟದ್ದಾಗುತ್ತೆ ಅಂತಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅವರು ಸತ್ತ ಮೇಲೆ ನಾವು ಏನೇನೋ ಮಾಡಿ ಆಡಂಬರಕ್ಕೆ ಅವ್ರನ್ನ ಕರೆದು ಇವ್ರನ್ನ ಕರೆದು ಎಷ್ಟೋ ನೂರು ಬಗೆ ಅಡುಗೆ ನೂರೈವತ್ತು ಬಗೆ ಅಡುಗೆ ಮಾಡೋದು ಹೆಚ್ಚಲ್ಲ. ಅವ್ರಿದ್ದಾಗ ಅವ್ರನ್ನ ತುಂಬ ಚೆನ್ನಾಗಿ ಯಾರು ನೋಡ್ಕೊಳ್ತೀವಿ ಅದು ತುಂಬ ಮೇಯ್ನು. ಇವಾಗ ಸತ್ತಾದ್ಮೇಲೆ ನಾವೇನೇ ಇಟ್ಟರು ಅವ್ರು ಬಂದು ತಿಂತಾರೆ, ಅವ್ರು ಮಾಡ್ತಾರೆ, ಅದೆಲ್ಲ ಸುಳ್ಳೇ. ನಮ್ಮ ಮನಸ್ಸಿನ ಸಮಾಧಾನಕ್ಕೆ ನೋಡೋ ಜನಕ್ಕೆ ಮಾತ್ರನೇ ಮಾಡ್ಕೊಳ್ಳೋದು. ದಯವಿಟ್ಟು ಇಲ್ಲದೆ ಇರೋರು ಇರೋರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಇದ್ದಾಗ. ಹೋದ್ಮೇಲೆ ನೋಡಿ ಈ ಥರ ಪಿಂಡ ಬಿಟ್ಟು ಎಲ್ಲೋ ಇರೋರನ್ನ ಕರೆದು, ಅವರಂತೂ ಊಟ ತಿನ್ನಲ್ಲ, ಎಲ್ಲರನ್ನೂ ಕರೆದುಬಿಟ್ಟು ತೋರಿಸ್ಬಿಟ್ಟು ಊಟಕ್ಕಿಡ್ತೀವಿ ಹೊರತು ಯಾರೂ ಅವ್ರಿಗಿಡೋದಿಲ್ಲ. ಹಾಗಾಗಿ ಇದು ಒಂದು ಕೋರಿಕೆ ನಂದು.
ಹ್ಮ್
ಇರೋವಾಗ ನಿಮ್ಮ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ನಿಮಗೆ ಕಾಯುತ್ತೆ. ಅವ್ರೋಗಿ ಅಲ್ಲಿ ಆಶೀರ್ವಾದ ಮಾಡ್ತಾರಲ್ಲ, ಇದು ಹದಿನೈದು ದಿನಕ್ಕೆ ಅವ್ರು ಬಂದು ಆಶೀರ್ವಾದ ಮಾಡಲ್ಲ, ಡೈಲಿ ಅವರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಹಾಗಾಗಿ ಅವರ ಒಂದು ಆಶೀರ್ವಾದ, ನಾನಿದ್ದಾಗ ನನ್ನ ಮಕ್ಕಳು ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನ್ನ ಅಂತ ಅವ್ರು ಅಂದ್ಕೊಂಡು, ಅವ್ರು ಸಾಯೋ ಕಾಲದವ್ರು ಅವ್ರು ಅಂದ್ಕೊಂಡು ಸಾಯ್ತಾರಲ್ಲ, ಅದೇ ಅವ್ರಿಗೆ ಮುಕ್ತಿ. ಅವರು ಸ್ವರ್ಗಕ್ಕೆ ಹೋಗಿರ್ತಾರೆ. ಆ ಒಂದು ಪ್ರಾಪ್ತಿ, ಆ ಒಂದು ಆಶೀರ್ವಾದ ನಮ್ಮ ಮೇಲಿದ್ರೆ ನಾವು ತುಂಬ ಚೆನ್ನಾಗಿರ್ತೀವಿ ಲೈಫಲ್ಲಿ. ಇದು ಬಿಟ್ಟರೆ ಪಿತೃಪಕ್ಷ ನಾವು ಮಾಡಲೇಬೇಕು.
ಓಕೆ
ಎಲ್ಲ ಹಿಂದೂ ಧರ್ಮಕ್ಕೆ ಇದು ಬಂದಿರೋಂಥ ಒಂದು ಭಾಗ್ಯ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನು ಮಾಡಿ ಈ ಪಿತೃಪಕ್ಷದಲ್ಲಿ ನಿಮ್ಮ ದೊಡ್ಡವ್ರನ್ನ ನೆನೀರಿ ಅಂತ ಹೇಳ್ತೀವಿ.
ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಪಿತೃಪಕ್ಷ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ, ಧನ್ಯವಾದ ಮೇಡಮ್.
ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ಕರ್ನಾಟಕ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಿತೃಪಕ್ಷ ಯಾವಾಗ ಮಾಡಬೇಕು, ನಿಮ್ಮೆಲ್ಲ ಏನೆಲ್ಲ ಡೌಟ್ಸ್ ಇದೆ ಅದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಕ್ಕಿದೆ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆ ಇರ್ಬೋದು, ಅದಕ್ಕೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆನ್ಲೈನಲ್ಲಾದರೂ ಅವರನ್ನು ಭೇಟಿ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗೆ ತುಂಬ ಸುಲಭ ರೀತಿಯಲ್ಲಿ ನೀವು ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.